Hi friends, welcome back to my channel. ನಾನು ನಿಮ್ಮ ಪ್ರೀತಿಯ pavithralochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಕಡ ಡಿಸೈನು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ವೆಯ್ಟ್ ಬಂದು ಜಸ್ಟ್ ಟೆನ್ ಗ್ರಾಮ್ಸಲ್ಲಿ ಇರುವಂಥದ್ದು. ಹಾಗೆಯೇ ಇದು ಬಂದು ಶಾಪು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡೋದ್ರಿಂದ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ ಅಂತ ಹೇಳಿಬಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡೋದ್ರಿಂದ ಯಾವುದೇ ವೇಟ್ ಎಷ್ಟೆಷ್ಟಿದೆ ಅಂತ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಲೈಟ್ ವೆಯ್ಟ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ತರ್ತಾ ಇರ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ತುಂಬ ಫ್ಯಾನ್ಸಿ ಆಗಿರುವಂಥ ಚೈನ್ಸ್ ಡಿಸೈನ್ ನೋಡ್ತಾ ಇರ್ಬೋದು. ಜಸ್ಟ್ ಒಂದೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಚೈನು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಸೊ ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಫ್ಯಾನ್ಸಿ ಆಗಿದೆ, ಹಾಗೆ ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಚೈನ್ ಡಿಸೈನು ತುಂಬ ಫ್ಯಾನ್ಸಿ ಆಗಿದೆ, ನೋಡ್ತಾ ಇದ್ದೀರಲ್ವಾ. ಜಸ್ಟ್ ಒಂದು ಗ್ರಾಮ್ಸಲ್ಲೆಲ್ಲ ಇಲ್ಲಿ ಚೈನ್ ಚೈನ್ ಡಿಸೈನ್ ಅವೈಲೇಬಲ್ ಇದೆ. ಸೊ ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ಇದು ಬಂದು ನಿಮಗೆ ತುಳಸಿ ಮಾಲ ಡಿಸೈನು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟು ನಾಲ್ಕೂವರೆ ಗ್ರಾಮ್ಸಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರ ಡಿಸೈನು. ಹಾಗೆಯೇ ಏನಂತಾರೆ ಇದನ್ನು ತುಳಸಿ ಮಾಲಾ ಹಾರ ಡಿಸೈನ್ ಅಂತ ಕೂಡ ಕರೀತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ವಂಕಿ ರಿಂಗ್ಸ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ವಂಕಿ ರಿಂಗ್ಸು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ವೇರ್ ಮಾಡಿದರೂ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಡಿಸೈನ್ಸು ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಶಾಪ್ ಬಂದು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಯಾಕೆಂದರೆ ತುಂಬ ಲೈಟ್ ವೆಯ್ಟ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಗಳು ಇವತ್ತಿನ ಗೋಲ್ಡ್ ರೇಟಲ್ಲಿ ತುಂಬ ಲೈಟ್ ವೆಯ್ಟಾಗಿ ಹಾಗೆ ಫ್ಯಾನ್ಸಿ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ನಿಮಗೋಸ್ಕರ ತಂದಿರ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, bangles design ಜಸ್ಟ್ ಸೆವೆನ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಡೈಲಿ ವೇರ್ಗಾಗಿರ್ಬೋದು ಅಥವಾ ಒಂದು ಸೂಪರಾಗಿ ಹಾಗೇ ನಾವೇನಾದರೂ ವೇರ್ ಮಾಡಿದರೆ ಕೂಡ ಅಫಿಷಿಯಲ್ ಕೊಡುತ್ತೆ. ತುಂಬ ಫ್ಯಾನ್ಸಿಯಾಗಿದೆ. ಹಾಗೆ ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು ಜಸ್ಟ್ ಸೆವೆನ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ bangles ಡಿಸೈನ್ಸು. ಖಂಡಿತವಾಗ್ಲೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಫ್ಯಾನ್ಸಿಯಾಗಿದೆ. ಹಾಗೆಯೇ ರೆಗ್ಯುಲರ್ ಕೂಡ ಇದನ್ನು ಯೂಸ್ ಮಾಡುವಂಥದ್ದು ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ನೀವು ನೋಡ್ತಾ ಇದ್ದೀರಾ ನೆಕ್ಸ್ಟ್ ಡಿಸೈನ್ ನೋಡಿ, ತುಂಬ ಅಂದರೆ ತುಂಬ bangles ಡಿಸೈನ್ಸ್ಗಳು ನನ್ನ ಶಾರ್ಟ್ಸ್ ವಿಡಿಯೋದಲ್ಲಿ ತುಂಬ ಅಪ್ಲೋಡ್ ಆಗಿದೆ, ಹಾಗೆ ವಿಡಿಯೋದಲ್ಲೂ ಕೂಡ ಇದೆ. ಒಮ್ಮೆ ಚೆಕ್ ಮಾಡಿ, ನಿಮಗೂ ಕೂಡ ಕಲೆಕ್ಷನ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಸೊ ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ತುಂಬ ಫ್ಯಾನ್ಸಿಯಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೈನ್ ಡಿಸೈನು ತುಂಬ ಫ್ಯಾನ್ಸಿಯಾಗಿದೆ. ಇದು ಬಂದು ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಹಾಗೆಯೇ ವೆಯ್ಟು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಮೊಬೈಲ್ ನಂಬರ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥ ಒಂದು ಬೀಡ್ಸ್ ಹಾರ ವಿತ್ ಪೆಂಡೆಂಟ್ ಜೊತೆ ಇರುವಂಥದ್ದು. ಜಸ್ಟ್ ತರ್ಟಿ ತ್ರೀ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ ಡಿಸೈನು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ವೆಯ್ಟು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ತರ್ಟಿ ತ್ರೀ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಹಾರ ಡಿಸೈನು. ಸೊ ಖಂಡಿತವಾಗ್ಲೂ ಇಷ್ಟ ಆಯಿತು, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ವಿತ್ ಇಲ್ಲಿ ನಿಮಗೆ ಏನು ಅಂದರೆ ಪೇರಲಲ್ಲಿರುವಂತಹ ಕಲರ್ನು ಕೂಡ ಕಾಂಬಿನೇಷನ್ ಕೂಡ ಇಲ್ಲಿ ನಿಮಗೆ ಇಲ್ಲಿ ಇಷ್ಟ ಆಗಿರುವಂತಹ ರೀತಿಯಲ್ಲಿ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಶಾಪ್ ಬಂದು ರತನ್ ಜ್ಯುವೆಲರ್ ಶಾಪು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ತುಂಬ ಅಂದರೆ ತುಂಬ ಫ್ಯಾನ್ಸಿಯಾಗಿದೆ. ಬ್ಯೂಟಿಫುಲ್ ಆಗಿರುವಂಥ ಒಂದು ಪೋಲ್ಕಿ ಮಾಲಾ ಹಾರ ಡಿಸೈನು ತುಂಬ ಫ್ಯಾನ್ಸಿಯಾಗಿದೆ. ಇದು ಬಂದು ಜಸ್ಟ್ ಸೆವೆನ್ ಗ್ರಾಮ್ಸಲ್ಲಿರುವಂಥದ್ದು. ಫ್ಯಾನ್ಸಿಯಾಗಿ ಹಾಗೆ ಲೈಟ್ ವೇಟ್ ಆಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಪೋಲ್ಕಿ ಮಾಲಾ ಹಾರ ಡಿಸೈನು ಜಸ್ಟ್ ಸೆವೆನ್ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಬಂದು ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. Nine double four eight seven three nine five one four ಇವರ ಮೊಬೈಲ್ ನಂಬರ್ ಆಗಿರುತ್ತೆ. ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ ಆಗಿರ್ಬೋದು, ಹಾಗೆಯೇ ಆ ಶಾಪ್ ಡೀಟೇಲ್ ಆಗಿರ್ಬೋದು ನಾನು ಮೆನ್ಷನ್ ಮಾಡಿರ್ತೀನಿ. ನೀವು ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ವಾಟ್ಸಪ್ ಮಾಡೋದ್ರ ಮುಖಾಂತರ ಅವರು ನಿಮಗೆ ಫುಲ್ ಡೀಟೇಲ್ನ ಕಳಿಸ್ತಾರೆ. ಸೊ ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ತುಂಬ ಲೈಟ್ ವೆಯ್ಟ್ ಆಗಿರುವಂಥ ಒಂದು ಕಡ ಡಿಸೈನು, ತುಂಬ ಫ್ಯಾನ್ಸಿ ಆಗಿದೆ. ಬ್ರಾಸ್ಲೈಟ್ ಕೂಡ ಯೂಸ್ ಮಾ ಅಂತ ಕೂಡ ಕರೀತಾರೆ. ಇದು ಬಂದು ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ವೆಯ್ಟ್ ಬಂದು ಜಸ್ಟ್ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಸೆವೆನ್ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ರಾಸ್ಲೈಟ್ ಡಿಸೈನು. ನಾವಿಲ್ಲಿ ಕೈಗೆ ಹಾಕಿದ್ರೆ ಎಷ್ಟು ಬ್ಯೂಟಿಫುಲಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಅಂದರೆ ತುಂಬ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ತುಂಬ ಫ್ಯಾನ್ಸಿಯಾಗಿ ಹಾಗೆ ಲೈಟ್ ವೆಯ್ಟ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ತಂದಿರ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ತರ್ಟಿ ಫೈವ್ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. Eight one four seven one nine five double two three ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಇದು ಬಂದು ಮೆನ್ಸ್ ಬ್ರಾಸ್ಲೆಟ್ ಡಿಸೈನು, ತುಂಬ ಫ್ಯಾನ್ಸಿಯಾಗಿದೆ, ಹಾಗೆ ಫುಲ್ ಹೆವಿಯಾಗಿದೆ ಕಾಣಿಸ್ತಾ ಇದೆ. ವೆಯ್ಟು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ, ತರ್ಟಿ ಫೈವ್ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ನೀವೇನಾದರೂ ತುಂಬ ಗ್ರ್ಯಾಂಡಾಗಿ ಕಡಿಮೆ ಗ್ರಾಮ್ಸಲ್ಲಿ ಏನಾದರೂ ನೀವು ಬ್ರಾಸ್ಲೆಟ್ ಡಿಸೈನ್ನ ಸರ್ಚ್ ಮಾಡ್ತಾಯಿದ್ರೆ ಈ ಡಿಸೈನ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಶಾಪ್ ಬಂದು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಇದು ಬಂದು ನಿಮಗೆ pearl chain design, just three ಗ್ರಾಮ್ಸಲ್ಲಿ available ಇರುವಂಥದ್ದು. ಡೈಲಿ ವೇರ್ಗಾಗಿರ್ಬೋದು ಅಥವಾ ಒಂದು ಆಫೀಸ್ ವೇರ್ಗಾಗಿರ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಲುಕ್ ಕೊಡುವಂತಹ ಒಂದು ಪೇರಲಲ್ಲಿರುವಂತಹ ಚೈನ್ ಡಿಸೈನು. ಸೊ ಇಲ್ಲಿ ನಿಮಗೆ ಕ ಕಲರ್ನು ಕೂಡ ಕಸ್ಟಮೈಸ್ ಮಾಡಿಕೊಡ್ತಾ ಇದ್ದಾರೆ. ನಿಮಗೆ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟು ಡಿಸೈನ್ ನೋಡಿ, ನೆಕ್ಲೆಸ್ ವಿತ್ ಇಯರಿಂಗ್ಸ್ ಇರುವಂತಹ ಡಿಸೈನು. ಇದು ಬಂದು ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಇಲ್ಲಿ ಫ್ಯಾನ್ಸಿಯಾಗಿರುವಂತಹ ನೆಕ್ಲೆಸ್ ಜೊತೆಗೆ ವಿತ್ ಫ್ಯಾನ್ಸಿ ಇಯರಿಂಗ್ಸ್ ಕೂಡ ಇಲ್ಲಿ ಅವೈಲಬಲ್ ಇದೆ. ಇದರ ವೆಯ್ಟ್ ಬಂದು ಇಲ್ಲಿ ಟೆನ್ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಶಾಪ್ ಬಂದು ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಟೆನ್ ಗ್ರಾಮ್ಸಲ್ಲಿ ನೆಕ್ಲೆಸ್ ವಿತ್ ಇಯರಿಂಗ್ಸು ತುಂಬ ಬ್ಯೂಟಿಫುಲ್ ಆಗಿ ಯೂನಿಕ್ ಆಗಿಯೇ ರೆಡಿಯಾಗಿದೆ. ಇಷ್ಟ ಆಯಿತು ಅಂದರೂ ಕೂಡ ನೀವು ಕೂಡ ಪರ್ಚೇಸ್ ಮಾಡಿ. ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಫುಲ್ ಡೀಟೇಲ್ನ ಕಳಿಸ್ತಾರೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ಮಾಂಗಲ್ಯ ಚೈನ್ ಡಿಸೈನು ವಿತ್ ಕರಿಮಣಿ ಜೊತೆ ಇರುವಂಥದ್ದು. ತುಂಬ ಫ್ಯಾನ್ಸಿಯಾಗಿದೆ, ಹಾಗೆ ಸ್ವಲ್ಪ ಗ್ರ್ಯಾಂಡಾಗಿ ಕೂಡ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರು ಇರುವಂಥದ್ದು. ಇದರ ವೆಯ್ಟ್ ಬಂದು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಹತ್ತೊಂಬತ್ತು ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮಾಂಗಲ್ಯ ಚೈನ್ ಡಿಸೈನು. ಸೊ ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಶಾಪ್ ಬಂದು ಮೈಸೂರು ಇರುವಂಥದ್ದು. ಟ್ವೆಂಟಿ ತ್ರೀ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ತ್ರೀ ಲೇಯರಲ್ಲಿರುವಂತಹ ಒಂದು ಪೇರಲ್ ನೆಕ್ಲೆಸ್ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇದ್ದೀರಾ, ಇದನ್ನು ವೇರ್ ಮಾಡಿದರೂ ಕೂಡ ತುಂಬ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ, ತುಂಬ ಫ್ಯಾನ್ಸಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಡಿಸೈನ್ ನೋಡಿ, ಅಲಂಕಾರ್ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಶಾಪ್ ಬಂದು ಮೈಸೂರು ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ ಟ್ವೆಂಟಿ ಒನ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಆ್ಯಂಟಿಕಲ್ಲಿರುವಂತಹ ಲಾಂಗ್ ಹಾರ design. Weight just twenty one ಗ್ರಾಮ್ಸಲ್ಲಿದೆ. ತುಂಬ ಫ್ಯಾನ್ಸಿಯಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಹಾಗೆಯೇ ತುಂಬ ಶಾರ್ಟ್ಸ್ ವಿಡಿಯೋದಲ್ಲಿ ನಾನು ಲಾಂಗ್ ಹಾರ ಡಿಸೈನು ತುಂಬ ಹಾಕಿದ್ದೀನಿ, ನೋಡಿ ಒಮ್ಮೆ ಚೆಕ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ಈಗ ಆಲ್ರೆಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋನೂ ಕೂಡ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ thank you so much. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದೆ ಹಾಕುವಂಥ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ನಿಮಗೋಸ್ಕರ ತರ್ತಾ ಇರ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ತುಂಬ ಫ್ಯಾನ್ಸಿಯಾಗಿದೆ, ನೀವೇ ನೋಡ್ತಾ ಇರ್ಬೋದು. ಲಾಂಗ್ ಹಾರ ಡಿಸೈನು ವಿತ್ ಪೆಂಡೆಂಟ್ ಜೊತೆ ಅವೈಲೇಬಲ್ ಇರುವಂಥದ್ದು. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರು, ಶಾಪ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ನೀವು ಕೂಡ ಪರ್ಚೇಸ್ ಮಾಡಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ಮಾಂಗಲ್ಯ ಚೈನ್ ಡಿಸೈನು ಅಲಂಕಾರ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಶಾಪ್ ಬಂದು ಮೈಸೂರು ಇರುವಂಥದ್ದು. ಇದು ಬಂದು ನಿಮಗೆ ಸಿಕ್ಸ್ಟಿ ಗ್ರಾಮ್ಸಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಎರಡೆಳೆ ಮಾಂಗಲ್ಯ ಚೈನ್ ಡಿಸೈನು ಅಥವಾ ಅಂಜಲಿ ಕಟಿಂಗ್ ಮಾಂಗಲ್ಯ ಚೈನ್ ಡಿಸೈನ್ ಅಂತಲೂ ಕೂಡ ಕರೀತಾರೆ. ತುಂಬ ಫ್ಯಾನ್ಸಿಯಾಗಿದೆ, ಎಲ್ಲರಿಗೂ ಕೂಡ ಒಂದು ಲೈಕ್ ಆಗುವಂಥ ಒಂದು ಮಾಂಗಲ್ಯ ಚೈನ್ ಡಿಸೈನ್ ಇದು ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಶಾಪ್ ಬಂದು ಅಲಂಕಾರ್ ಜ್ಯುವೆಲರ್ ಶಾಪು. ಶಾಪ್ ಇರುವಂಥದ್ದು ಮೈಸೂರು. ನೀವೇನಾದರೂ ಮೈಸೂರು ನಿಯರ್ ಇದ್ದರೆ ಖಂಡಿತವಾಗ್ಲೂ ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲಾಂದರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ಅವರು ನಿಮಗೆ ಫುಲ್ ಡೀಟೇಲ್ನ ಕಳಿಸ್ತಾರೆ. ಸೊ ವೆಯ್ಟ್ ಬಂದು ಇಲ್ಲಿ ಸಿಕ್ಸ್ಟಿ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು ಮಾಂಗಲ್ಯ ಚೈನ್ ಡಿಸೈನು. ತುಂಬ ಬ್ಯೂಟಿಫುಲ್ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಖಂಡಿತವಾಗ್ಲೂ ಡಿಸೈನ್ ನಿಮಗೆ ಲೈಕ್ ಆಗುತ್ತೆ. ಹಾಗೆಯೇ ಜಸ್ಟು ತ್ರೀ ಗ್ರಾಮ್ಸು ಸಿಕ್ಸ್ ಗ್ರಾಮ್ಸಿಗೆ ಎಲ್ಲನೂ ಕೂಡ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳನ್ನು ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಸೊ ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ಮಾಂಗಲ್ಯ ಚೈನ್ ಡಿಸೈನು ಡೈಲಿ ವೇರ್ಗಾಗಿರ್ಬೋದು ಅಥವಾ ಆಫೀಸ್ ವೇರ್ಗಾಗಿರ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಜಸ್ಟು ಫೈವ್ ಗ್ರಾಮ್ಸಿಗೆಲ್ಲ ಅವೈಲೇಬಲ್ ಇರುವಂತಹ ಒಂದು ಮಾಂಗಲ್ಯ ಚೈನ್ ಡಿಸೈನು, ಅಫಿಷಿಯಲ್ ಲುಕ್ ಕೊಡುವಂಥ ಒಂದು ಬ್ಯೂಟಿಫುಲ್ ಮಾಂಗಲ್ಯ ಚೈನ್ ಡಿಸೈನ್ಸು ತುಂಬ ಫ್ಯಾನ್ಸಿಯಾಗಿದೆ. ಹಾಗೆಯೇ ರೆಗ್ಯುಲರ್ಗಾಗಿರ್ಬೋದು, ಆಫೀಸ್ ವೇರ್ಗೂ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಒಮ್ಮೆ ಚಾನಲಲ್ಲಿ ಚೆಕ್ ಮಾಡಿ, ತುಂಬ ತುಂಬ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳು ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಖಂಡಿತವಾಗ್ಲೂ ನಿಮಗೂ ಕೂಡ ಡಿಸೈನ್ಸು ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ಡಿಸೈನ್ಸ್ ನೋಡ್ತಾ ಇರ್ಬೋದು ನೀವು, ತುಂಬ ಫ್ಯಾನ್ಸಿಯಾಗಿದೆ. ಹಾಗೆಯೇ ಲೈಟ್ ವೆಯ್ಟಾಗಿರುವಂತಹ ಒಂದು ಚೈನ್ ಡಿಸೈನು. ಇದು ಬಂದು ಜಸ್ಟು ಒಂದೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ ತುಂಬ ಫ್ಯಾನ್ಸಿಯಾಗಿರುವಂತಹ ಒಂದು ಚೈನ್ ಡಿಸೈನು ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಬ್ಯೂಟಿಫುಲ್ ಆಗಿ ಹಾಗೆ ಲೈಟ್ ವೆಯ್ಟಾಗಿರುವಂತಹ ಕಲೆಕ್ಷನ್ಗಳು ಜ್ಯೋತಿರ್ಲಿಂಗ ಜ್ಯುವೆಲ್ಲರ್ ಶಾಪಲ್ಲಿ ನಾನು ತರ್ತಾ ಇರ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೂ ಕೂಡ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂತ ಅಂದ್ಕೊಳ್ತೀನಿ. ಸೊ ನೀವು ನೋಡ್ತಿದ್ದೀರಾ ನೆಕ್ಸ್ಟ್ ಡಿಸೈನ್ ನೋಡಿ, brasclet design. ಜಸ್ಟು ಅರ್ಧ ಗ್ರಾಮ್ಸಲ್ಲಿರುವಂತಹ ಒಂದು ಡೈಲಿ ವೇರ್ಗಾಗಿರ್ಬೋದು ಅಥವಾ ಆಫೀಸ್ ವೇರ್ಗೂ ಕೂಡ ನೀವು ಯೂಸ್ ಮಾಡ್ತೀನಿ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಜಸ್ಟು ಅರ್ಧ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೈನ್ ಡಿಸೈನು ತುಂಬ ಫ್ಯಾನ್ಸಿಯಾಗಿದೆ. ಇದು ಬಂದು ನಿಮಗೆ ಜ್ಯೋತಿರ್ಲಿಂಗ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ವೆಯ್ಟ್ ಕೇಳಿದ್ರೇ ಕೂಡ ಖಂಡಿತವಾಗ್ಲೂ ಶಾಕ್ ಆಗುತ್ತೆ, ಅಷ್ಟು ಕಡಿಮೆ ಗ್ರಾಮ್ಸಲ್ಲಿ ಯೂನಿಕಾಗಿ ರೆಡಿಯಾಗಿದೆ. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, studs earrings, butterfly studs earrings ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ಜಸ್ಟು ಮುನ್ನೂರ ಅರವತ್ತು ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಜಸ್ಟು ತ್ರೀ ಸಿಕ್ಸ್ಟಿ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ stud's earrings ಜ್ಯೋತಿರ್ಲಿಂಗ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ತುಂಬ ಫ್ಯಾನ್ಸಿಯಾಗಿದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ಸ್ ನೋಡಿ, ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಕಾಸು ಲಾಂಗ್ ಹಾರ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ಯೂನಿಕಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ಕನಕ ಗೋಲ್ಡ್ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಶಾಪ್ ಬಂದು ಟ್ವೆಂಟಿ ಇದು ಮೈಸೂರಿರುವಂಥದ್ದು. ವೆಯ್ಟ್ ಬಂದು ಜಸ್ಟ್ ಟ್ವೆಂಟಿ ನೈನ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ ಡಿಸೈನು. ಹಾಗೆಯೇ ಶಾಪ್ನು ಮೆನ್ಷನ್ ಮಾಡಿದ್ದೀನಿ, ಮೊಬೈಲ್ ನಂಬರ್ನು ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ಖಂಡಿತವಾಗಿ ನೀವು ಕೂಡ ಪರ್ಚೇಸ್ ಮಾಡಿ. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ ತುಂಬ ಫ್ಯಾನ್ಸಿಯಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ತುಂಬ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಹಾರ ಡಿಸೈನು. ಇದು ಬಂದು ಜಸ್ಟ್ ಟ್ವೆಂಟಿ ನೈನ್ ಗ್ರಾಮ್ಸಲ್ಲಿ ರೆಡಿಯಾಗಿದೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಲಾಂಗ್ ಹಾರ ವೀಡಿಯೋ, ಲಾಂಗ್ ಹಾರಗಳನ್ನು ಅಷ್ಟೇ ಸಾಕಷ್ಟು ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ವಿತ್ ಪೆಂಡೆಂಟ್ ಜೊತೆ ಇರುವಂಥದ್ದು. ಹಾಗೆಯೇ ಲಾಂಗ ಲಾಂಗ್ ಹಾರ, ಹಾಗೆಯೇ ಕಾಸು ಲಾಂಗ್ ಹಾರ, ಮ್ಯಾಂಗೋ ಮ್ಯಾಂಗೋ ಡಿಸೈನಲ್ಲಿರುವಂಥ ಲಾಂಗ್ ಹಾರಗಳನ್ನು ಕೂಡ ಸಾಕಷ್ಟು ಡಿಸೈನ್ಸ್ಗಳು ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ಚೆಕ್ ಮಾಡಿ ನೋಡಿ ಒಮ್ಮೆ. ಸೊ ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ತುಂಬ ಅಂದರೆ ತುಂಬ ಫ್ಯಾನ್ಸಿಯಾಗಿರುವಂತಹ ಒಂದು ಕಡ ಡಿಸೈನು. ಇಲ್ಲಿ ಬಂದು ನಿಮಗೆ ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಡಬಲಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಕಡ ಡಿಸೈನು ಫ್ಯಾನ್ಸಿಯಾಗಿದೆ. ಶಾಪ್ ಬಂದು ನಂದಿ ಜ್ಯುವೆಲರ್ ಶಾಪಲ್ಲಿ ಇರುವಂಥದ್ದು. ವೆಯ್ಟ್ ಬಂದು ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಜಸ್ಟ್ ಒನ್ ಟೆನ್ ಗ್ರಾಮ್ಸಲ್ಲಿ ರೆಡಿಯಾಗಿದೆ. ಇದು ಬಂದು ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ವೆಯ್ಟ್ ಬಂದು ಜಸ್ಟ್ ನೈನ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಪೇರೆಲ್ ಹಾರ ಡಿಸೈನು ತುಂಬ ಫ್ಯಾನ್ಸಿಯಾಗಿದೆ. ವಿತ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪೇರೆಲಲ್ಲಿ ಲಕ್ಷ್ಮಿ ಪೆಂಡೆಂಟಲ್ಲಿ ಅವೈಲೇಬಲ್ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪೇರೆಲ್ ನೆಕ್ಲೆಸ್ ಡಿಸೈನು. ನೀವು ಖಂಡಿತವಾಗ್ಲೂ ಡಿಸೈನ್ಸ್ ನಿಮಗೆ ಇಷ್ಟ ಆಗುತ್ತೆ. ಸೊ ನೀವು ನೋಡ್ತಾ ಇರುವಂಥ ಫ್ಯಾನ್ಸಿ ಸ್ಟಡ್ಸ್ ಇಯರಿಂಗ್ಸು ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಜ್ಯೋತಿರ್ಲಿಂಗ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಇದು ಬಂದು ಜಸ್ಟ್ ಒಂದೂವರೆ ಗ್ರಾಮ್ಸಲ್ಲಿ ರೆಡಿಯಾಗಿರುವಂತಹ ಒಂದು ಬ್ಯೂಟಿಫುಲ್ ಸ್ಟಡ್ಸ್ ಇಯರಿಂಗ್ಸು ತುಂಬ ಫ್ಯಾನ್ಸಿಯಾಗಿ ಹಾಗೆ ತುಂಬ ಡಿಫ್ರೆಂಟಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಡಿಸೈನ್ ನಿಮಗೆ ಇಷ್ಟ ಆಯಿತು, ನೀವು ಕೂಡ ಪರ್ಚೇಸ್ ಮಾಡಿ. ಶಾಪ್ ಬಂದು ಜ್ಯೋತಿರ್ಲಿಂಗ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು, ಫ್ಯಾನ್ಸಿಯಾಗಿರುವಂಥ ಒಂದು jhumka design ತುಂಬ ಲೈಟ್ ವೆಯ್ಟ್ ಆಗಿದೆ. ಟೆಂಪಲ್ jhumka design ಅಂತ ಕೂಡ ಕರೀತಾರೆ. ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂಥ ಒಂದು jhumka ಡಿಸೈನ್ಸು. ಇಷ್ಟ ಆಯಿತು ಅಂದ್ರೆ ನೀವು ಕೂಡ ಪರ್ಚೇಸ್ ಮಾಡಿ. ಶಾಪ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ತುಂಬ ಫ್ಯಾನ್ಸಿಯಾಗಿದೆ, ಹಾಗೆ ಸ್ವಲ್ಪ ಯೂನಿಕ್ ಆಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ವೇರ್ ಮಾಡಿದರೂ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಶಾಪು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ವೆಯ್ಟ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಜಸ್ಟು ನಾಲ್ಕೂವರೆ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಜುಮ್ಕಾ ಡಿಸೈನ್ಸು. ಖಂಡಿತವಾಗ್ಲೂ ಡಿಸೈನ್ಸ್ ನಿಮಗೆ ಇಷ್ಟ ಆಗುತ್ತೆ. ಹಾಗೆಯೇ ತುಂಬ ಫ್ಯಾನ್ಸಿಯಾಗೂ ಕೂಡ ಮಾಡಿದ್ದಾರೆ. ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ಗಳು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಹಾಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಹಾಗೆಯೇ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಫ್ಯಾನ್ಸಿಯಾಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಗಳ ಜೊತೆ, ಲೈಟ್ ವೇಟ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಗಳ ಜೊತೆ ನಾನು ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತಷ್ಟು ವೀಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ okay friends, bye bye friends.